ಪ್ರತಿಯೊಬ್ಬರು ಕೂಡ Geetha ಧಾರಾವಾಹಿ ನೋಡಿರ್ತೀರಲ್ವ? ಸೊ Geetha ಧಾರಾವಾಹಿಯ ನಟ ಧನುಷ್ ಅಂದ್ರೆ ವಿಜಯ್ ಪಾತ್ರಧಾರಿಯ ಧನುಷ್ ಗೌಡ ಅವರ ಒಂದು ಮದುವೆಯ ಸಂಭ್ರಮ ಶುರುವಾಗಿದೆ. ಚಪ್ಪರ ಶಾಸ್ತ್ರ, ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಸೊ ಈಗ ಕಂಪ್ಲೀಟ್ ಒಂದು ಪ್ರೀ ವೆಡ್ಡಿಂಗ್ ಶೂಟಿಂದ ಪ್ರೀ ವೆಡ್ಡಿಂಗ್ ಶೂಟಿಂದ ಹಿಡಿದು ಪ್ರತಿಯೊಂದು ಕೂಡ ತುಂಬಾನೇ ಸಂಭ್ರಮದಿಂದ ಸಡಗರದಿಂದ ಕೂಡ ನೆರವೇರಿಸಲಾಗಿದೆ. ಜೊತೆಗೆ ಒಂದು ಆ, ಚೌಲ್ಟ್ರಿಯಲ್ಲಿಯೂ ಕೂಡ ತುಂಬಾನೇ ಚೆನ್ನಾಗಿ ಮದುವೆ ಕಾರ್ಯಕ್ರಮ ಕೂಡ ಶುರುವಾಗಿದೆ. ಧನುಷ್ ಗೌಡ ಅವರು ಅದ್ಭುತವಾದಂತಹ ಫ್ರೆಂಡ್ ಮತ್ತೆ ಮುಂಚೆ ಲವ್ ಕೂಡ ಮಾಡ್ತಾ ಇದ್ರು ಮುಂಚೆಯಿಂದ. ಸೊ ಅವರನ್ನೇ ಮದುವೆ ಆಗಿದ್ದಾರೆ, ವರಿಸುತ್ತಿದ್ದಾರೆ. ಸಂಜನಾ ಅಂತ ಅವರ ಹೆಸರು. ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ ಸಂಜನಾ ಅವರೊಟ್ಟಿಗೆ ಧನುಷ್ ಗೌಡ ಅವರು. ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಧನುಷ್ ಗೌಡ ಕೂಡ Geetha ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಆಗಿದ್ರು. ತುಂಬಾನೇ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಆ, Geetha ಧಾರಾವಾಹಿ ನೋಡ್ತಾ ಇದ್ರು, ನೋಡಿರ್ತೀರಾ ಪ್ರತಿಯೊಬ್ಬರು. ಟಿ ಆರ್ ಪಿ ಅಲ್ಲೂ ಸಹ ಸಿಕ್ಕಾಪಟ್ಟೆ ಮುಂಚೂಣಿಯಲ್ಲಿತ್ತು ಒಂದು Geetha ಧಾರಾವಾಹಿ. ಸೊ ನೀವು ಕೂಡ ನೋಡಿದ್ರ Geetha ಧಾರಾವಾಹಿ? ಇತ್ತೀಚೆಗಷ್ಟೇ ಒಂದು Geetha ಧಾರಾವಾಹಿ ಕೂಡ ಅಂತ್ಯವಾಯಿತು. ಆದ್ರೆ ಇದೀಗ Geetha ಧಾರಾವಾಹಿ ಮುಗಿದ ಬಳಿಕ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಮುಂದಾಗಿದ್ದಾರೆ. ಈಗ ಸದ್ಯಕ್ಕೆ ಒಂದು ಮದುವೆಯ ಸಂಭ್ರಮ ಕೂಡ ನಡೆಯುತ್ತಿದೆ. ನೀವು ಕೂಡ ತಪ್ಪದೆ ವಿಜಯ್ ಅಂದ್ರೆ ಆ, ವಿಜಯ್ ನಟ ನಟ ವಿಜಯ್ ಪಾತ್ರವನ್ನ ಮಾಡ್ತಿದ್ದಂತ ಧನುಷ್ ಅವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ.